ಇವಾಗ ನಾನಿಲ್ಲಿ ಒಂದು ಕೆ ಜಿ ಚಿಕನನ್ನು ತೊಗೊಂಡಿದ್ದೇನೆ. ಇವತ್ತೊಂದು ಡಾಬಾ ಸ್ಟೈಲ್ನಲ್ಲಿ ಮಾಡೋಂಥ ಚಿಕನನ್ನು ಮಾಡೋಣ. ಇಲ್ಲಿ ಒಂದು ಒಂದು ಸ್ಪೂನು ಆಯಿಲು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕು ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ನೋಡಿ, ನಾಲ್ಕು ಮೀಡಿಯಮ್ ಸೈಜಿಂದ ಈರುಳ್ಳಿಯನ್ನು ನಾವು ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕನೂ. ಇವಾಗ ಇದಕ್ಕೇ ನೋಡಿ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ. ಇವಾಗ ಇದಕ್ಕೆ ಮಸಾಲ ಸ್ವಲ್ಪ ಚಕ್ಕೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಲ್ಲು ಹೂವು ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಒಂದು ಚಮಚ ಕಾಳುಮೆಣಸು, ಸ್ವಲ್ಪನೇ ಜಾಪತ್ರೆ, ಏಲಕ್ಕಿ, ಲವಂಗ ಇಷ್ಟನ್ನು ಇಟ್ಕೊಂಡಿದ್ದೇವೆ. ಇವಾಗ ನಾವು ಇದೆಲ್ಲ ಸ್ಪೈಸಿ ಮಸಾಲ ಇದ್ರ ಜೊತೆಗೇ ಹಾಕಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕ್ರಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ದಾಬಾದೊಳಗೆ ಈ ಥರ ಒಂದು ಗ್ರೇವಿಯನ್ನು ಮಾಡಿಟ್ಕೊತಾರೆ, ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಪನ್ನೀರಿಗಾಗಿರ್ಬೋದು, ಚಿಕನಿಗಾಗಿರ್ಬೋದು, ಎಲ್ಲದಕ್ಕೂ ಮಟನ್ಗೆ ಇದೇ ಥರನೇ ಒಂದು ಗ್ರೇವಿ ಯೂಸ್ ಮಾಡೋದು. ಇವಾಗ ಇದಕ್ಕೇ ನಾನು ಒಂದು ಮುಷ್ಟಿಯಷ್ಟು ಗೋಡಂಬಿಯನ್ನು ತೊಗೊಂಡಿದ್ದೇನೆ. ಇದನ್ನು ಇದರೊಟ್ಟಿಗೆ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಇವಾಗ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಇವಾಗ ನೋಡ್ಬೋದು ನಮ್ಮದು ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಇದಕ್ಕೆ ನೋಡಿ ಮೀಡಿಯಮ್ ಸೈಜಿಂದು ಎರಡು ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಇದನ್ನು ಇದ್ರ ಜೊತೆಗೆ ನಾವು ಬಾಡಿಸ್ಕೋಬೇಕು. ಇವಾಗ ನಮ್ಮದು ಫ್ರೈ ಆಗಿದೆ. ನಾನಿಲ್ಲಿ ಒಂದು ಲೋಟ ನೀರನ್ನು ಹಾಕ್ತಾ ಇದ್ದೀನಿ. ಇದು ಒಂದು ಲೋಟ ನೀರು ಹಾಕಿ ನಾವು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕ್ರಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಮುಚ್ಚಳವನ್ನು ಮುಚ್ಚಿಟ್ಟು ಒಂದು ಎರಡು ನಿಮಿಷ ಆಗಿದೆ. ಇವಾಗ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಬೆಂದಂಗಾಗಿದೆ. ಈಗ ನಾವು ಇನ್ನೊಂದು ಸ್ವಲ್ಪ ಇನ್ನೊಂದು ಮೂರು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನೋಡೋಣ ನಮ್ಮದು ಆಗಿದೆ. ಸ್ವಲ್ಪನೇ ನೋಡ್ಬೋದು ನಮ್ಮದು ಈರುಳ್ಳಿ ಬೆಂದಿದೆ, ಸ್ವಲ್ಪ ನೀರು ಕಡಿಮೆನೂ ಆಗಿದೆ. ನಾನಿವಾಗ ಸ್ಟೌವನ್ನು ಆಫು ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪನೇ ಆರಿಸ್ಬಿಟ್ಟು ಮಿಕ್ಸಿಗೆ ಹಾಕೋಬೇಕ್ರಿ. ನಾನಿಲ್ಲಿ ತಟ್ಟೆ ಇಟ್ಕೊಂಡಿನಿ, ತಟ್ಟೆ ಒಳಗೆ ಇದನ್ನು ನಾವು ಹಾಕ್ಕೊಳ್ಳೋಣ ರೀ. ಇವಾಗ ನಾನು ಇದರೊಳಗೆ ಸ್ವಲ್ಪನೇ ಆರಿಸ್ಕೋಬೇಕು ಅಲ್ಲ. ಇದನ್ನು ನೋಡ್ಬೋದು ರೀ, ಬೇಯಿಸ್ಕೊಂಡು ತಣ್ಣಗಾಗಿದೆ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಈ ಜಾರಿಗೆ ನಾವು ಇದನ್ನು ಮಸಾಲವನ್ನು ಹಾಕೊಂಡ್ಬಿಟ್ಟು ನೈಸಾಗಿಯೇ ನಾವು ಮಿಕ್ಸಿ ಮಾಡಬೇಕು. ನಾವು ಎಲ್ಲವನ್ನು ಹಾಕೊಂಡಾಗಿದೆ. ಸ್ವಲ್ಪನೇ ಇದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ನೋಡಿರಿ, ಇದು ಬೇಯಿಸಿದ ನೀರೇ ಹಾಕ್ಕೊಂಡು ನಾವು ನೈಸಾಗಿಯೇ ಮಿಕ್ಸಿ ಮಾಡಬೇಕು. ಇವಾಗ ನೋಡ್ಬೋದು ನಾನು ನೈಸಾಗಿಯೇ ಮಿಕ್ಸಿ ಮಾಡಿದ್ದೇನೆ. ಇವಾಗ ಇಲ್ಲೊಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೇನೆ ರೀ. ಇದನ್ನು ನೋಡಿ ಇದರೊಳಗೆ ನಾವು ಇದು ಗ್ರೇವಿ ನಾವು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಇದು ಹಾಳಾಗೋದಿಲ್ಲ. ನಾವು ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ನೀರಿನ ಅಂಶ ಹೋಗೋ ತನಕನೂ ಚೆನ್ನಾಗಿ ನಾವು ಇದನ್ನು ಇದೇ ಥರನೇ ಬಾಡಿಸ್ಕೋಬೇಕು. ನಾವು ಇದನ್ನು ಬರುತ್ತೆ ರೀ ಪನ್ನೀರು ಮತ್ತು ಬಟಾಣಿದು ಕುರ್ಮಾ ಅದು ಮಾಡಿದ್ರೆ ನೋಡಿರಿ ಈ ಥರನೇ ಒಂದು ಗ್ರೇವಿ ಇದ್ದರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೇ ನಾನು ಸ್ವಲ್ಪನೇ ನೋಡಿರಿ ಜಾರ್ ತೊಳೆದು ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ನಾವು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇದು ನೀರಿನ ಅಂಶ ಎಲ್ಲ ಕಡಿಮೆ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಇಲ್ಲೊಂದು ಪಾತ್ರೆನ ಇಟ್ಕೊಂಡಿದ್ದೇನೆ. ಇವಾಗ ನಾವು ಚಿಕನ್ಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ ರೀ. ಇವಾಗ ಈ ಚಿಕನ್ ಈ ಒಂದು ಆಯಿಲಿಗೆ ನೋಡಿ ನಾನು ತೊಳೆದಿಟ್ಟಂಥ ಚಿಕನನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪನೇ ಅರಿಶಿನವನ್ನು ಹಾಕ್ತಾ ಇದ್ದೀನಿ. ಇವಾಗ ನಮ್ಮದು ಇದನ್ನು ಸ್ವಲ್ಪನೇ ನಾವು ನಮ್ಮದು ಚಿಕನ್ ಸ್ವಲ್ಪನೇ ಈ ಚಿಕನ್ಗೆ ನೋಡಿರಿ ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇಡ ಅಂತಂದರೆ ಗ್ರೇವಿಗೆ ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿಯನ್ನು ಹಾಗೆ ಹಾಕಿಬಿಟ್ಟು ಮಿಕ್ಸಿ ಮಾಡಿದ್ರೂ ಬರುತ್ತೆ, ಈ ಥರನೇ ಮಾಡ್ಕೊಂಡ್ರೂ ಬರುತ್ತೆ. ನಾವು ಮುಚ್ಚಳವನ್ನು ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಬೇಯಿಸೋಣ. ನಮ್ಮದು ಗ್ರೇವಿದು ನೋಡೋಣ. ನೋಡ್ಬೋದು ನಮ್ಮದು ಚೆನ್ನಾಗಿ ಬೆಂದಿದೆ. ಗ್ರೇವಿಗೆ ಹಾಕ್ಲಿಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ರೀ, ಒಂದೂವರೆ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಚಿಕನ್ ಮಸಾಲ ಒನ್ ಟೇಬಲ್ ಸ್ಪೂನು, ಸ್ವಲ್ಪನೇ ಉಪ್ಪು. ಇವಾಗ ಇದು ಎಲ್ಲವನ್ನು ಇದಕ್ಕೇ ಹಾಕೊಳ್ಳೋಣ. ಇವಾಗ ಇದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಾವೀಗ ಚಿಕನ್ ಗ್ರೇವಿಗೆ ಹಾಕಬೇಕಾದ್ರೆ ನಾವು ಪನ್ನೀರ್ ಮಾಡ್ಬೋದು, ಮಟನ್ ಮಾಡ್ಬೋದು, ಎಲ್ಲದಕ್ಕೂ ಇದು ಚೆನ್ನಾಗಿ. ಇದನ್ನು ಹಾಕಿದ ಮೇಲೆ ಒಂದೆರಡು ನಿಮಿಷಗಳ ಕಾಲ ನಾವು ಬೇಯಿಸಿದ್ರೆ ಸಾಕು. ಇವಾಗ ನಮ್ಮದು ಚಿಕನ್ನು ಬೆಂದಿದೆ ನೋಡೋದು. ಇವಾಗ ಇದಕ್ಕೇ ನೋಡಿರಿ ನಾನು ಒಂದು ಲೋಟ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸಿ. ನಮ್ದು ಇವಾಗ ಒಂದೆರಡು ನಿಮಿಷ ಆಗಿದೆ. ನೋಡ್ಬೋದು ನಮ್ಮದು ಗ್ರೇವಿ ಸ್ವಲ್ಪನೇ ಗಟ್ಟಿಗಾಗಿದೆ, ಥಿಕ್ನೆಸ್ ಆಗಿ ಬಂದಿದೆ. ನೋಡ್ಬೋದು ರೀ. ಇದಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಂದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನನಗಿವಾಗ ಸರಿಯಾಗಿದೆ. ನಾನು ಇದನ್ನು ಮುಚ್ಚಳವನ್ನು ಮುಚ್ಚಿ ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ನಮ್ಮದು ಹತ್ತು ನಿಮಿಷ ಆಗಿದೆ. ನಾನು ಇದನ್ನು ತೆಗಿತಾ ಇದ್ದೀನಿ, ನೋಡ್ಬೋದು ರೀ. ಇವಾಗ ನಮ್ಮದು ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಮಾಡ್ಕೊಂಡಿರುವಂಥದ್ದು ಗ್ರೇವಿ ನೋಡಿರಿ. ಇದಕ್ಕೆ ನಾನು ಒಂದು ಎರಡು ಚಮಚ ಹಾಕ್ತಾಯಿದ್ದೀನಿ. ಇದು ಎರಡು ಚಮಚ ಗ್ರೇವಿಗೆ ಹಾಕಿದ್ರೆ ಅದನ್ನು ನಾವು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಈ ಥರ ನಮಗೆ ಯಾವಾಗಲೇ ಮಾಡಿದ್ರೆ ಈ ಥರ ನಮಗೆ ತುಂಬ ಸುಲಭವಾಗಿ ಗ್ರೇವಿ ಮಾಡ್ಬೋದು. ಇವಾಗ ನಮ್ಮದು ಎರಡು ನಿಮಿಷ ಆಗಿದೆ. ನಮ್ಮದು ಗ್ರೇವಿ ಸ್ವಲ್ಪನೇ ಆಯಿಲ್ ಬಿಟ್ಕೊತಾ ಇದೆ. ಸ್ವಲ್ಪನೇ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡಿರಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡೋಣ. ನೋಡ್ಬೋದು ನಮ್ಮದು ಗ್ರೇವಿ ತುಂಬ ಚೆನ್ನಾಗಿ ರೆಡಿ ಆಗಿದೆ. ನಾನೀಗ ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ರೈಸ್ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ರೀ ತುಂಬ ಚೆನ್ನಾಗಿದೆ ಡಾಬಾ ಶೈಲಿನ ಒಂದು ಚಿಕನ್ ಗ್ರೇವಿ ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.